ಚಿಟಗುಪ್ಪ ತಾಲೂಕಿನ ಮನ್ನಾಎಖೇಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಬಾಟಲಿಯಲ್ಲಿ ಕಲ್ಮಶ ಕಂಡುಬಂದಿದೆ. ದುಬಾರಿ ಹಣ ತೆತ್ತು ಕುಡಿಯಲು ಬಾಟಲಿ ನೀರು ಖರೀದಿಸಿದ್ರೆ ಗ್ರಾಹಕರು ಬಾಟಲಿಯಲ್ಲಿನ ಕಲ್ಮಶ ಕಂಡು ಹೌಹಾರಿದ್ದಾರೆ. ಚಿಕ್ಕ ಚಿಕ್ಕ ಬಿಳಿ ವಸ್ತುಗಳು ಬಾಟಲಿಯಲ್ಲಿ ಪತ್ತೆಯಾಗಿವೆ. ಮುಂಬರುವ ಮಳೆಗಾಲದಲ್ಲಿ ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಆರೋಗ್ಯ ಇಲಾಖೆ ಹಾಗೂ ಗ್ರಾಮ ಪಂಚಾಯತ್ನವರು ಆಯೋಜಿಸಿದ್ದ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರೊಬ್ಬರು ಕಲ್ಮಶವಿರುವ ನೀರಿನ ಬಾಟಲಿಗಳನ್ನು ಪ್ರದರ್ಶಿಸಿ ಈ ಪ್ರಕರಣವನ್ನ ಬೆಳಕಿಗೆ ತಂದಿದ್ದಾರೆ.
ಪಿ ಡಿ ಒ ಆಗಿದ್ದೀನಿ. ನಾವು ಇವತ್ತು ಒಂದು ತುರ್ತು ಸಭೆ ಕರೆದಿದ್ದೀವಿ ಆರೋಗ್ಯ ಇಲಾಖೆ ಅದು ಸಂಬಂಧಪಟ್ಟಂಗೆ. ಅದು ನಡೀತಾ ಇರುವಾಗ ಮನ್ನಾಎಖೇಳಿ ಗ್ರಾಮದ ನಮ್ಮದು ಒಬ್ಬರು ಸದಸ್ಯರು ಹಾಗೆ ಸಾರ್ವಜನಿಕರು ಈ ಪ್ಯಾಕ್ಡ್ ವಾಟರ್ ಬಾಟಲ್ ತೊಗೊಂಡಾಗ ಅದರಲ್ಲಿ ನಮಗೆ ಈ ರೀತಿ ಕಲುಷಿತ ನೀರು ಕಾಣಿಸ್ತಾ ಇವೆ ಅಂತ ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದನ್ನು ನೋಡಲಾಗಿ ನಿಜವಾಗ್ಲೂ ಇದರಲ್ಲಿ ಸಾಕಷ್ಟು ಏನೇನೋ ಕಲ್ಮಶ ಕಾಣಿಸ್ತಾ ಇದೆ. ಹಾಗಾಗಿ ಇದು ಪರಿಶೀಲನೆಗಾಗಿ ನಮ್ಮ ಕಾರ್ಯನಿರ್ವಾಹಕ ಅಭಿಯಂತರಿಗೆ ಈಗಾಗಲೇ ಪತ್ರ ಬರೆದು ಅವರ ಲ್ಯಾಬ್ನ ಬಾಯ್ ಸಹಿತ ಬಂದಿದ್ದಾರೆ. ಅವರಿಗೆ ಇದೊಂದು ಟೆಸ್ಟಿಗಾಗಿ ಕಳಿಸ್ತಾ ಇದ್ದೀವಿ. ಇದ್ರ ಕುರಿತು ಮುಂದೆ ಅವರು ಏನು ಪರಿಶೀಲನೆ ಮಾಡ್ತಾರೆ ನಮ್ಮ ಮೇಲಾಧಿಕಾರಿಗಳಿಗೆ ಬಿಟ್ಟಿದ್ದು, ಮೇಲಾಧಿಕಾರಿಗಳ ಗಮನಕ್ಕೂ ಸಹಿತ ಇದನ್ನು ತೆಗೆದುಕೊಂಡು ಹೋಗ್ತೀವಿ.
ಯಾವುದು ಬಾಟಲ್ ಮೇಡಮ್?
ಇದು Keerthi gold aqua
ಹ್ಞೂ ಹ್ಞೂ
mineral water bottle ಇದೆ.
ಈಗ ಒಂದರಲ್ಲೇ ಬಂದದ ಅಥವಾ ಏನೋ ಬೇರೆ?
ಎಲ್ಲ ಬಾಟಲ್ನಲ್ಲೂ ಇದ್ದಾವಂತೆ ಸರ್. ಅವರಿಗೆ ತರ್ಲಿಕ್ಕೆ ಹೇಳಿವಿ, ಯಾರ ಹತ್ರ ಈ ಥರ ಬಂದಿದ್ದಾವೆ ಅವರು ಪಂಚಾಯತ್ ಗಮನಕ್ಕೆ ತರ್ರಿ ಅಂತ ಹೇಳಿವಿ ಆಲ್ರೆಡಿ.
ಹ್ಞೂ ಹ್ಞೂ ಲ್ಯಾಬಿಗೆ ಎಲ್ಲಿ ಕಳಿಸಿರಿ?
ಬೀದರ್ ಸರ್, ನಮ್ಮದು ಜೆಡ್ ಪಿ ಆಫೀಸ್, ನಮ್ಮ ಕುಡಿಯುವ ನೀರು ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ನಮ್ಮದು ಲ್ಯಾಬ್ ಇದೆ.
ಹ್ಞೂ
ಅವರಿಗೊಂದು ಪತ್ರದ ಮೂಲಕ ಇದೊಂದು ಸ್ಯಾಂಪಲ್ ಟೆಸ್ಟಿಗಾಗಿ ಇದೊಂದು ಕಳಿಸ್ತಾ ಇದ್ದೀವಿ. ಇದರಲ್ಲಿ ಏನಾದರೂ
ಈಗ ಅವರು ಟೆಸ್ಟ್ ಮಾಡು ಅದೆಲ್ಲ ಬರೋ ತನಕ ಇಲ್ಲಿ ಆಲ್ರೆಡಿ ಇಲ್ಲಿ ಮಾರಾಟ ಮಾಡ್ತಾರಲ್ಲ ಲೋಕಲಾಗಿ, ಆಲ್ರೆಡಿ ಇದೇ ಮಾರಾಟ ಮಾಡಿ
ಇಲ್ಲ, ಆ ಅಂಗಡಿಗೆ ಹೋಗಿ ಆಲ್ರೆಡಿ ಇದನ್ನ ಬಗ್ಗೆ ಹೇಳಿವಿ ಸರ್ ನಾವು, ಇದು ಯಾರಿಗೂ ಕೊಡ್ಲಿಕ್ಕೆ ಹೋಗಬೇಡ ಅಂತ ಹೇಳೀವಿ. ಇದು ಅದು ಇದರಲ್ಲಿ ಯಾವ ರೀತಿ ಇದು ಕಾಣಿಸ್ತಾ ಇದೆ ಅಂತ ಬಾಟ್ಲ್ಗಳು ತಡೆ ಹಿಡೀರಿ, ಸದ್ಯಕ್ಕೆ ತಡೆ ಹಿಡೀರಿ ಅಂತ ಹೇಳ್ಬಿಟ್ಟಿದ್ದೀವಿ ಸರ್.
ಬೇರೆ ಅಂಗಡಿಗಳಲ್ಲಿ ಇರ್ತಾವಲ್ಲ, ಅವ್ರಿಗೆ ಗೊತ್ತಿರಲ್ಲ.
ಚೆಕ್ ಮಾಡ್ತೀವಿ ಸರ್, ಹೋಗ್ತಾ ಇದ್ದೀವಿ. ಬೇರೆ ಅಂಗಡಿಯಲ್ಲಿ ಈ ಕಂಪ್ನಿದು ಏನಿದ್ದಾವೆ ಅವು ಬಾಟ್ಲ್ಗಳು ಚೆಕ್ ಮಾಡಿ ಅದಕ್ಕೆ ಏನು ತಡೆ ಹಿಡಿಲಿಕ್ಕೆ ಏನು ಕ್ರಮ ಕೈಗೊಳ್ಳಬೇಕು ಕೈ.